ತರುಣಿಯದ ಕೇಳುತ್ತ ಎಂದಳು, ತರುಣಿಯದ ಕೇಳುತ್ತ ಎಂದಳು, ಪರರ ಸ್ಪರ್ಶ ಗೈಯಲಿಲ್ಲ. ಪರರ ಸ್ಪರ್ಶ ಗೈಯಲಿಲ್ಲ. ಎಂದುರು ತರದ ಪ್ರಮಾಣ ನಂಬುಗೆ ವಿರಚಿಸುವೇನು. ಎಂದುರು ತರದ ಪ್ರಮಾಣ ನಂಬುಗೆ ವಿರಚಿಸುವೇನೋ.
ನಾನಿಂತಹ ಭವ್ಯವಾದಂತಹ ಕನಸನ್ನು ಹೊತ್ತು ನಿನ್ನ ಪುರದವರೆಗಾಗಿ ಬಂದೆ. ನಿನ್ನ ಅರಮನೆಯನ್ನ ಕಂಡು ನನ್ನ ಆಶಾ ಕಲ್ಪನೆಗಳೆಲ್ಲ ಅದೆಷ್ಟು ಸರಸದಿಂದ ನನ್ನನ್ನ ವಿಚಾರಿಸುತ್ತಿ ಅಂತ ಭಾವಿಸಿಕೊಂಡ್ರೆ ವಿರಸಕ್ಕೆ ಎಡೆ ಮಾಡಿಕೊಡ್ತಾ ಇದೆಯಲ್ಲ. ಮಾತು ಮಾತಿಗೂ ಮಾತು ಮಾತಿಗೂ ಬೆಳೆಸಿ ನಮ್ಮಿರುವರ ಪ್ರೇಮ, ನಮ್ಮಿರುವರ ಶೀಲದ ಬಗ್ಗೆ ಶಂಕಿಸುವುದಕ್ಕೆ ಮುಂದಾಗುತ್ತಾ ಇದೆಯಲ್ಲ. ನೀನು ಎಷ್ಟೇ ಸಿಟ್ಟುಕೊಳ್ಳು, ನನ್ನನ್ನು ಯಾವ ರೀತಿಯಲ್ಲಿ ತಿರಸ್ಕರಿಸು ತಮ್ಮಯ್ಯ, ನನ್ನ ಶೀಲದ ಬಗ್ಗೆ ಮಾತ್ರ ಶಂಕಿಸಬೇಡ. ಉತ್ತಮವಾದಂತಹ ಸಂಸ್ಕಾರದಲ್ಲಿ ಹುಟ್ಟಿ ಬೆಳೆದವಳು ಈ ಅಂಬೆ. ನನ್ನಮ್ಮ ಅದನ್ನು ನನಗೆ ಹೇಳಿಕೊಳ್ಳಿಲ್ಲ. ಶೀಲವನ್ನ ಕಳೆದುಕೊಂಡವಳು ಅಂತ ಮಾತ್ರ ಹೇಳಬೇಡ. ಅದನ್ನು ಕೇಳಿ ಸಹಿಸಿಕೊಳ್ಳುವುದಕ್ಕೆ ನನಗೆ ಶಕ್ತಿ ಇಲ್ಲ. ನನ್ನ ಜೀವನದ ಗುರಿಯೇ ಪವಿತ್ರವಾದಂತಹ ಪ್ರೇಮ. ಆ ಪ್ರೇಮವನ್ನ ನಿನ್ನಲ್ಲಿ ಸಾಕ್ಷಾತ್ಕರಿಸಿಕೊಳ್ಳುವುದಕ್ಕಾಗಿಯೇ ಸರ್ವ ತ್ಯಾಗ ಮಾಡಿ ನಿನ್ನ ಬಳಿಗೆ ಬಂದೆ. ಹಲವು ವಿಧದಲ್ಲಿ ಬೇಡಿಕೊಂಡೆ, ಹೇಳಿಕೊಂಡೆ, ನಿನಗೆ ಯಾವುದೋ ಪಥ್ಯವಾಗಲಿಲ್ಲ. ನನ್ನ ಮಾತಿನ ಬಗ್ಗೆ ನಿನಗೆ ನಂಬಿಕೆ ಇಲ್ಲದೇ ಇದ್ರೆ ನಿಂತ ನನಗ ಸಾಕ್ಷಿಯಾಗಿ, ನನ್ನ ತಂದೆ ತಾಯಿಗಳ ಆಣೆಯಾಗಿ ಬೇಡ, ನಾನು ನಂಬಿಕೊಂಡಿರುವಂತಹ ಪವಿತ್ರವಾದಂತಹ ಪ್ರೇಮದ ಸಾಕ್ಷಿಯಾಗಿ ನಾನು ಪವಿತ್ರ.
ತರುಣಿ ಕೇಳುವೆ ತರುಣಿ ಕೇಳುವೆ ತಾರಿ ಪಾದವ ಇರಿಸಿ ಅನ್ಯಾಯ ಸಾಹುಗೆ ನಮ್ಮ ಧೈರ್ಯ ಸ್ಥೈರ್ಯ ಸಮದವ.
ಅಂಬೆ, ನೀನು ಪವಿತ್ರಳು ಎನ್ನುವ ವಿಷಯದಲ್ಲಿ ಸ್ಪಷ್ಟಪಡಿಸುವುದಕ್ಕಾಗಿ ಆಣೆ ಪ್ರಮಾಣದ ಅಗತ್ಯ ಇಲ್ಲ.
ಚಾರಿತ್ರಳು, ಪವಿತ್ರಳು.
ಯಾಕೆ ಒಂದು ಹೆಣ್ಣಿನ ವಿಷಯದಲ್ಲಿ ನಾನು ಆಡಿ ನನ್ನ ನಾಲಿಗೆಯನ್ನು ಕೆಡಿಸಿಕೊಳ್ಳಬೇಕು ಅಂತ ನೋಡಿದ್ರೆ ನನ್ನ ಬಾಯಿಂದ ನೀನೆಂತವಳು ಎಂಬುದನ್ನು ಹೇಳಿಸದೆ ಹೋಗುವುದಿಲ್ಲ. ಅಂಬೆ, ಪವಿತ್ರಳ ನೀನು, ಶುದ್ಧಾತ್ಮಳ ಅಲ್ಲ.
ನಿಜವಾಗಿ
ಒಬ್ಬನಿಗೆ ಮಾತು ಕೊಟ್ಟು ಮತ್ತೊಬ್ಬನಿಗೆ ದೇಹ ಅರ್ಪಿಸುವುದಕ್ಕೆ ಹೋದಂತ
ವಿಚಾರಿ ನಿನ್ನೆ ಸಾರಿ ಬಂದದಕ್ಕಿಷ್ಟು ಹೇಳಿ
ಆಡಿದೆ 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 ನನ್ನ ಪವಿತ್ರವಾದಂತಹ ಪ್ರೇಮವನ್ನು ನಿನ್ನಲ್ಲಿ ಬಿತ್ತರಿಸುವುದಕ್ಕಾಗಿ ಕಣ್ಣೀರಿಟ್ಟು ಕಾಲಿಡಿದು ಬೇಡಿಕೊಂಡು ನೀನು ಕೊಟ್ಟಿರುವಂತಹ ವ್ಯಭಿಚಾರಿ. ನಾನು ವ್ಯಭಿಚಾರ ಮಾಡಿದವಳಲ್ಲ. ಅಂದಿನ ದಿವಸ ಒಬ್ಬರ ಏಕಾಂತ ಪ್ರದೇಶದಲ್ಲಿ ನನ್ನನ್ನು ಬಂಧಿಸಿ ನನ್ನ ರೂಪ ಲಾವಣ್ಯವನ್ನು ನೋಡಿ ಮರಳುಗೊಳಿಸಿ ನನ್ನನ್ನು ಮೋಸಗೊಳಿಸಿ ನನ್ನ ಕರತಟ್ಟಿ ಬಾಯಿಯನ್ನು ತೆಗೆದುಕೊಳ್ಳುತ್ತಾ ವ್ಯಭಿಚಾರಿ ಚಾರಾಡಿ.
ಹೆಚ್ಚು ಮಾತು ನಿನ್ನನ್ನು ಕೊತ್ತಿ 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 ನಾನು ಬೆಳವಾಗಿ ಕೊತ್ತಿ ಮೂಡಿನ ಮಾಡಿದ ಗುರುತ್ತದೆ.
ಅಂಬೆ, ಸ್ವೇಚ್ಛೆಯಿಂದ ಮಾತನಾಡುವುದಕ್ಕೆ ನಿನ್ನ ಅಪ್ಪನ ಮನೆ ಅಂಗಡ ಅಲ್ಲ ಇದು.
ಗೊತ್ತಿದೆ, ಬಲ್ಲೆ ನಾನು.
ಭೀಷ್ಮನ ಚಾವಡಿ ಅಲ್ಲ, ಕಲ್ಲೇಶನ ಅರಮನೆ ಎನ್ನುವುದು ನೆನಪಿರಲಿ.
ಗೊತ್ತಿದೆ.
ಹೆಚ್ಚು ಮಾತನಾಡಿದ ನಿನ್ನನ್ನು ಬಿಸಾಡಿ ಬಿಡುತ್ತೇನೆ.
ನಿನ್ನ
ಬ್ರಾಹ್ಮಣರೇ, ಮರ್ಯಾದೆಯಿಂದ ಸ್ಥಳ ಬಿಟ್ಟು ಹೊರಡದೇ ಇದ್ರೆ ಅವಳಿಗೋದ ಅವ.
ಹೊರಟಿಲ್ಲ, ಹೊರಟೆ ಹೊರಟೆ. ಅಂಬೆ
ಇಂತಹ ಅಧರ್ಮದ ಪ್ರದೇಶದಲ್ಲಿ, ಇಂತಹ ಅಪವಿತ್ರವಾದಂತಹ ಪ್ರದೇಶದಲ್ಲಿ ಒಂದು ಕ್ಷಣ ಇರುವುದು ಬೇಡ. ಹೇಳಿ ಬನ್ನಿ.
ತರುಣಿನ ಪೇಳಿದ ದ್ರವ್ಯವ ಇತ್ತರೆ ಬರುವೆ ನಿನ್ನೊಲಿಗಲು. ತರುಣಿನ ಪೇಳಿದ ದ್ರವ್ಯವ ಇತ್ತರೆ ಬರುವೆ ನಿನ್ನ ತಯ್ಯ ತಯ್ಯ ಭಿನ್ನದೆ.
ಅಂಬೆ,
ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ, ಬನ್ನಿ ಮುಂದೆ ಹೋಗೋಣ, ಮಾತಾಡೋಣ.
ತಡಿ ತಡಿ, ಸ್ವಲ್ಪ ತಡಿ.
ನಮ್ಮ ಮಾತು ಕೇಳುವರಿಲ್ಲ ಇಲ್ಲಿ.
ಈಗ ಕೇಳುದ್ ಬೇಡ, ನಾನು ನೀನು ಇಬ್ಬರೇ ಸಾಕು, ಸುಮ್ಮನಿರು. ಅಂಬೆ, ನೀನು ಬರುವಾಗಲ್ಲಿ ಹೇಳ್ದೆಲ್ಲ, ಶಾಲ್ವ ನಗರಿಗೆ ನನ್ನನ್ನು ಕೊಂಡೋಗಿ ಮುಟ್ಟಿಸಿದ್ರೆ ಬ್ರಾಹ್ಮಣರೇ ನಿಮಗೂ 1000 ಹೊನ್ನನ್ನು ಕೊಡ್ತೇನೆ.
ಏನು? ನೋಡಿ ನೋಡಿ,
ದ್ರವ್ಯವ ದ್ರವ್ಯವ ನೀವೇ ಎನ್ನುತ್ತಲೇ, ದ್ರವ್ಯವ ನೀವೇ, ದ್ರವ್ಯವ ನೀವೇ, ಅರರೇ ಶಬಾಸು ಶಬಾಸು ಶಬಾಸು, ದ್ರವ್ಯವ ನೀವೇ, ದ್ರವ್ಯವ ನೀವೇ, ದ್ರವ್ಯವ ನೀವೇ ಎನ್ನುತ್ತಲೇ ಕರೆತಂದಳು ಈ ದ್ವಿಜನ. ದ್ರವ್ಯವ ನೀವೇ ಎನ್ನುತ್ತಲೇ ಕರೆತಂದಳು ಈ ದ್ವಿಜನ. ಅರರೆ ಶಬಾಸು ದ್ರವ್ಯವ ನೀವೇ ಎನ್ನುತ್ತಲೇ ಕರೆತಂದಳು ಈ ದ್ವಿಜನ.
ಬ್ರಾಹ್ಮಣರ ಮೇಲೆ ಕೈ ಮಾಡಬೇಡ, ಪಾಪ ಪಾಪ ಪಾಪ.
ಅದೊಂದು ಗೊತ್ತುಂಟಲ್ವ ನಿಮಗೆ ಸ್ವಾಮಿ? ಮುಂದೆ ಬನ್ನಿ.
ಬಂದೆ.
ಕುಳಿತವ್ರು ನೀನು ಏನೇನ್ ಲೆಕ್ಕ ಹಾಕಿದ್ರಿ?
ನಿಮ್ಮ ಗಣ ಕೂಟ ಇತ್ಯಾದಿಗಳನ್ನ ಭಾರಿ ಹೊಂದಾಣಿಕೆ ಉಂಟು.
ಹೇಗೆ ಎಷ್ಟು ಕೊಡ್ತಾ ಹೇಳಿದ್ದಾಳೆ ಅವಳು?
ಯಾರು ಏನಿಲ್ಲಪ್ಪ,
ಧರೆಯಲ್ಲಿ ಮಾತನಾಡುವ ದೇವರು ಬ್ರಾಹ್ಮಣರು ಎಂದು ಹೇಳುತ್ತಾರೆ.
ನಾವು ನಾವು
ಎದೆಗಿರಿದು ಕತ್ತಿ ಬೆನ್ನಲ್ಲಿ ತೆಗೆದು
ಪಾಪ ಪಾಪ ಪಾಪ.
ಪಾಪ ನಿಮ್ಮಂತವರನ್ನು ಕೊಂದ್ರೆ ಪಾಪವೇ. ಸಾತ್ವಿಕರು, ಸಜ್ಜನರು, ಸತ್ಯವಂತರು ಆಗಿರಬೇಕು ಬ್ರಾಹ್ಮಣರು.
ಹೌದು.
ಕೇವಲ ಅವರು ಹಣ ಕೊಡುತ್ತಾರೆ ಎನ್ನುವ ಕಾರಣದಿಂದ ಒಬ್ಬ ದೊರೆಯ ಬದುಕನ್ನು ಹಾಳು ಮಾಡುವುದಕ್ಕೆ ಪ್ರಯತ್ನ ಮಾಡಿದರೆ ಈ ವ್ಯಭಿಚಾರಿಯನ್ನು ತಂದು ನನ್ನ ಕೊರಳಿಗೆ ಕಟ್ಟುತ್ತೀರಾ? ಸ್ವಾಮಿ, ನಿಮಗೆ ಬಡತನ ಬಾಧಿಸಿದ್ರೆ ನನ್ನ ಹತ್ರ ಹೇಳಿ. ನಿಮ್ಮ ಬಡತನವನ್ನು ಹೋಗಲಾಡಿಸುವಷ್ಟು ಸಾಮರ್ಥ್ಯ ನನ್ನಲ್ಲಿದೆ. ಒಬ್ಬ ಬ್ರಾಹ್ಮಣನ ಕಷ್ಟವನ್ನು ಪರಿಹರಿಸಲಾರದ ಕೃಪಣ ನಾನಲ್ಲ. ಎಷ್ಟು ಬೇಕು ನಿಮಗೆ? ಆದ್ರೆ ಇಂಥವಳನ್ನ ಕೊರಳಿಗೆ ಕಟ್ಟಿ ಒಬ್ಬನ ಬಾಳನ್ನ ಹಾಳು ಮಾಡಬೇಡಿ. ನಿಂತ್ಕೊಳ್ಳಿ. ಅಂಬೆ ಅಂಬೆ ಎಲ್ಲ ಗೊತ್ತಾಯ್ತು. ಸಾಕ್ಷಿಗೆ ಇವರ ಎಷ್ಟು ಕೊಡ್ತಾ ಹೇಳಿದ್ಯಾ? 1 ಲಕ್ಷವನ್ನು.
ನಿನ್ನಂಥ ಧರ್ಮ.
ಕೆಟ್ಟವನಿಗೆ
ಸಾಲ್ವ ಭೂಪತಿಯ ಮನೆಗೆ ಮುಟ್ಟಿಸಿ ಪವಿತ್ರರು ಎಂಬುದನ್ನ ಹೇಳಿದರೆ 1 ಲಕ್ಷ.
ಸೌಜನ್ಯದಿಂದ ಕೊಡುವ ಹಣ ಲಂಚ ನಿನ್ನಂತಹ ಪಾಪಿಗಳಿಗೆ. ಮೂರ್ಖ, ಥೂ ನಿನ್ನ
ಅಂಬೆ, 1 ಲಕ್ಷ ನಾನು ಕೊಡ್ತೇನೆ, ಮತ್ತೆಲ್ಲೂ ಅವ್ರನ್ನ ಹೀಗೆ ಕರ್ಕೊಂಡು ಹೋಗ್ಬೇಡ.
ಅವಶ್ಯಕತೆ ಇಲ್ಲ.
ಪಾಪ ಬಡತನ ಅವ್ರ ಬಾಯಿಂದ ಈ ಮಾತನ್ನ ಆಡಿಸ್ತದೆ. ಆದ್ರೆ ನಿನ್ನಂತ ಹೆಣ್ಣು ನನ್ನಂತ ಒಬ್ಬ ಯುವಕನ ತಲೆ ಕೆಡಿಸಿದ್ರೆ ಆಶ್ಚರ್ಯ ಅಲ್ಲ. ಪಾಪ ಈಗ ಇನ್ನೊಂದು ಕ್ಷಣಕ್ಕ ಬಹುಶಃ ಈ ಮಳೆಗಾಲದಲ್ಲಿ ಇರುವುದಿಲ್ಲ ಇಂಥವ್ರನ್ನೆಲ್ಲವ. ಇರೋ ಮರ್ಯಾದೆಯಿಂದ ಹೇಳ್ತೇನೆ, ನನ್ನ ಪವಿತ್ರವಾದ ಕತ್ತಿ ನಿನ್ನ ಕೊರಳಿಗೆ ತಾಗಿ ಅಪವಿತ್ರಗೊಳ್ಳಲಾರದು.
ಗೊತ್ತಿದೆ ನನಗೆ, ಬೇಡ.
ಈ ಸ್ಥಳ ಬಿಡದೇ ಇದ್ರೆ ಆಳುಗಳಿಂದ ಕುತ್ತಿಗೆಗೆ ಕೈ ನೂಕಿಸಿ ಬಿಡ್ತೇನೆ. ಏಯ್ ಹಾ
ವಾ
ನಿನ್ನ
ಹಾ
ಹೊರಟ
ಕಾಮಾಲೆ ರೋಗದವರಿಗೆ ಪ್ರಪಂಚ ಎಲ್ಲ ಕಾಮಾಲೆಯಂತೆ. ಮಾತಿಗೆ ತಪ್ಪುವವನು ನೀಚ, ಭ್ರಷ್ಟ.
ಗುಡುಮು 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 ನಡೀತಾನಪ್ಪ.
ಆಯ್ತಲ್ಲ ನಿಮಗೆ ಮಂಗಳಾರತಿ.
ಸಾಕಲ್ಲ, ಇಷ್ಟು ಮಾಡಿದ್ಯಲ್ಲ ನೀನೀಗ ನನಗೆ.
ಮತ್ತೆ ನಿಮಗೆ ಜೀವ ಎಳೆಯುವುದೇನು?
ಅಲ್ಲ, ನಿನಗೆ ಅದೇ ಕೂಡಲೇ ಕೊಡ್ತಿದ್ರೇನು? 1,000 ಕೊಡ್ತೀಯ ಅಂದೆ ನೀನು. ಅವ ಏನ್ ಹೇಳ್ದ, ಇವ್ರು ಬ್ರಾಹ್ಮಣರೇ ಅಲ್ಲ ಅಂತ ಹೇಳ್ದ. ನಿನ್ನನ್ನೊಂದು ದಲಾಲಿ ವ್ಯಾಪಾರದ ಮಾತು ಮಾಡಿಬಿಟ್ಟವ. ನನಗೆ ಬೇಕಿದ್ದಿದ್ದು
ಬ್ರಾಹ್ಮಣರೇ, ಕೈ ಮುಗಿದು ಬೇಡಿಕೊಳ್ತೇನೆ, ತಪ್ಪಾಗಿ ತಿಳಿದು ನೀವೊಬ್ರು ಪ್ರಾಜ್ಞರು, ಪರಿಸ್ಥಿತಿಯನ್ನ ಚೆನ್ನಾಗಿ ಅರ್ಥ ಮಾಡಿಕೊಳ್ತೀರಿ ಅಂತ ಭಾವಿಸಿಕೊಂಡೆ.
ಏನು?
ಆದ್ರೆ ನಿಮ್ಮ ಬಡತನ ಅದಕ್ಕೂ ಅವಕಾಶ ಕೊಡ್ಲಿಲ್ಲ. ನಾನು ಹೇಳಿದ್ದ ಹೌದು, ಸೌಪದೇಶಕ್ಕೆ ಮುಟ್ಟಿದ ತಕ್ಷಣದಲ್ಲಿ ನಿಮಗೆ ಲಕ್ಷವನ್ನು ಕೊಡ್ತೇನೆ ಅಂತ. ಆದ್ರೆ ಅದಾಗಲಿಲ್ಲ ಎನ್ನುವಂತಹ ಉದ್ವೇಗಕ್ಕೆ ಒಳಪಟ್ಟು ನಾನು ಹಾಗೆ ಹೇಳಿದೆ ಅಷ್ಟೇ ವಿನಃ ನಿಮ್ಮ ಸಂಸಾರವನ್ನು ಹಾಳು ಮಾಡುವಷ್ಟು ನೀಚ ಹೆಣ್ಣು ಈ ಅಂಬೆ ಅಲ್ಲ.
ಇಲ್ಲಿ ಬಂದು ಕೂಡಲೇ ಕೊಟ್ಟಿದ್ರೆ ಇದೆಲ್ಲ ಬೇಡ ಇದ್ದಿತ್ತು.
ಆಡಿದ ಮಾತನ್ನ ಈಡೇರಿಸಿಕೊಳ್ಳುವಂತಹ ಜ್ಞಾನ ನನಗಿದೆ.
ಇನ್ನಾದ್ರೂ ಕೊಡುದಾದ್ರೂ ಕೊಡು, ಇಲ್ಲದಿದ್ರೆ ಬ್ರಾಹ್ಮಣರ ಋಣದಲ್ಲಿ ಬೀಳು, ನಾನೇನ್ ಮಾಡುದು?
ಬ್ರಾಹ್ಮಣರೇ, ಲಕ್ಷವನ್ನು ಕೊಡುವುದಕ್ಕೆ ಆಗದಿದ್ರೆ ಏನಂತೆ? ಅಂಬೆ ಎಣಿಸಿದ್ದು ಯಾವುದೂ ನಡೆಯಲಿಲ್ಲ ಎನ್ನುವುದು ಸ್ಪಷ್ಟವಾಗಿ ನನಗೆ ಗೊತ್ತಾಯಿತು. ಆದ್ರೆ ನನ್ನಿಂದಾಗಿ ಬಡ ಬ್ರಾಹ್ಮಣರ ಜೀವನ ಹಾಳಾಗಬಾರದು. ಇದು ನನ್ನಿಂದ ಕೊಡುವುದಕ್ಕೆ ಲಕ್ಷವೊಂದೇ ಇಲ್ಲದಿದ್ರೆ ಏನಂತೆ? ಕಾಶಿಪುರದಲ್ಲಿ ನನ್ನ ಅಮ್ಮ ಆಶೀರ್ವದಿಸಿ ಕಳುಹಿಸಿಕೊಡುವಾಗ ಬಳುವಳಿಯಾಗಿ ಕೊಟ್ಟಂತಹ ತಂತಿದಾರ ಇದನ್ನು ತೆಗೆದುಕೊಂಡು ನಿಮ್ಮ ಜೀವನವನ್ನು ನಡೆಸಿಕೊಳ್ಳಿ. ದಯವಿಟ್ಟು ನನ್ನನ್ನು ಹಸ್ತಿನಾವತಿಗೆ ಕಳುಹಿಸಿಕೊಡಿ. ತಮ್ಮಯ್ಯ.
ಸರಿ ತಮ್ಮ.
ಮರುಳೆ ನಾನಾಗೀಪೆ ಮರುಳೆ ನಾನಾಗೀಪೆ ಮರುಳೆ ನಾನಾಗೀಪೆ ಮಪ್ಪಿದ ಪರಮ ಪಾತಗೆ ಮಪ್ಪಿದ ಪರಮ ಪಾತಗೆ ಪರಮ ಪಾತಗೆ ಸಾಲ್ವ ಮೂರ್ಖನು ಸಾಲ್ವ ಮೂರ್ಖನು ಸುರನದಿ ಸುತ ಬುದ್ಧಿಹೀನನು ಸುರನದಿ ಸುತ ಬುದ್ಧಿಹೀನನು ಎನ್ನ ಸೃಷ್ಟಿಸಿದ ಎನ್ನ ಸೃಷ್ಟಿಸಿದ ಸರಸಿ ಜಾಸನ ದುಷ್ಟ ಸೃಷ್ಟಿಸಿಯ ಸರಸಿ ಜಾಸನ ದುಷ್ಟ ಇದರಳು ಸರ್ವಕಾರಣ ಮೂಲ ಭೀಷ್ಮನೇ. ಇದರಳು ಸರ್ವ ಕಾರಣ ಮೂಲ ಭೀಷ್ಮನೇ, ಮೂಲ ಭೀಷ್ಮನೇ, ಮೂಲ ಭೀಷ್ಮನೇ. ತರಳತನವೇ ನಿಂಬೆ
ಆ ಭೀಷ್ಮನ
ಭೀಷ್ಮನ ತರಳತನ ಏನೆಂಬೆ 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 ಹೋಗುವೆ ಅವನ ಬಳಿಗೋಗಿ. ಭೀಷ್ಮನ ತರಳತನ ಏನೆಂಬೆ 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 ಹೋಗುವೆ ಅವನ ಬಳಿಗಾಗಿ, ಹೋಗುವೆ ಹೋಗುವೆ ಅವನ ಬಳಿಗಾಗಿ, ಮರುಳೇ ನಾನಾಗಿದ್ದೆ ಮರುಳೇ.
ಮರುಳು ಅಂಬೆಯ ಜೀವನದಲ್ಲಿ ಮರುಳಾಟಿಕೆ ಆಯಿತೆ? ಹಾ, ಹೌದು. ಮದುವೆಯ ಆ ಕ್ಷಣದಿಂದ ನನ್ನ ಜೀವನದ ಎಲ್ಲ ಪ್ರಸಂಗಗಳು ಮರುಳಾಟಿಕೆ. ಇದಕ್ಕೆಲ್ಲ ಕಾರಣರು ಯಾರು? ಹಂತ ಹಂತವಾಗಿ ನನ್ನ ಜೀವನದ ದಾರಿ ಬದುಕು ಪ್ರಪಾತಕ್ಕೆ ಇಳಿಯುತ್ತಿರುವುದನ್ನ ಕಂಡಾಗ ಅಂಬೆಯ ಬದುಕಿನಲ್ಲಿ ಮರುಳುತನ ಆವರಿಸಿಕೊಂಡಿದೆ. ಇದಕ್ಕೆಲ್ಲ ಕಾರಣಗಳು ಅಂಬೆಯೇ. ಉತ್ತಮವಾದಂತಹ ಸಂಸ್ಕಾರದಲ್ಲಿ ಬೆಳೆದಂತಹ ಈ ಅಂಬೆಗೆ ಮರುಳಾಟಿಕೆ ಆಡುವ ಪ್ರಸಂಗ ಏನು ಬಂತು? ಇಲ್ಲ. ಹಾಗಿದ್ರೆ ಇಷ್ಟು ದಿನಗಳಿಂದ ಸಂತೋಷದಿಂದ ಕುಣಿದು ಕುಪ್ಪಳಿಸುತ್ತಿರುವಂತಹ ನನ್ನ ಬದುಕಿನಲ್ಲಿ ಮರುಳಾಟಿಕೆ ಎಲ್ಲಿಂದ ಪ್ರಾರಂಭ? ಮದುವೆಯ ಮಂಟಪದ ಆ ಕ್ಷಣದಿಂದ. ಮದುವೆಯನ್ನ ನೆರವೇರಿಸಿದವರು ನನ್ನ ಅಪ್ಪ. ನನ್ನ ಅಪ್ಪನೇ ದುಷ್ಟ ನನ್ನ ಪಾಲಿಗೆ. ಹೌದು, ಯಾಕೆಂದ್ರೆ ಮಂಗಲಮಯವಾಗಬೇಕಾದಂತಹ ಆ ಕಲ್ಯಾಣ ಮಂಟಪದಲ್ಲಿ ರಕ್ತದ ಓಕುಳಿ ಆಟ, ವಿಚಿತ್ರ ಸಂಸ್ಕಾರ, ವಿಚಿತ್ರ ಸಂಪ್ರದಾಯ, ಪ್ರಶ್ನಿಸುವವರೇ ಇಲ್ಲ ಪ್ರಪಂಚದಲ್ಲಿ. ಒಂದು ಶುಭ ಸಮಾರಂಭದಲ್ಲಿ ಕ್ಷತ್ರಿಯರ ಕ್ಷಾತ್ರ ತೀಟೆ, ರಕ್ತದ ಓಕುಳಿ ಆಟ, ಇದಕ್ಕೇನಿದೆ ಅರ್ಥ ಪ್ರಪಂಚದಲ್ಲಿ? ನನ್ನಪ್ಪ ನನ್ನ ಪಾಲಿಗೆ ದುಷ್ಟ ಆದ. ಅಲ್ಲ, ಪ್ರಪಂಚದಲ್ಲಿ ಕೆಟ್ಟ ಮಕ್ಕಳು ಹುಟ್ಟಬಹುದಂತೆ, ಕೆಟ್ಟ ತಂದೆ ತಾಯಿಗಳು ಯಾವತ್ತೂ ಹುಟ್ಟುವುದಿಲ್ಲ. ಹಾಗಿದ್ರೆ ನನ್ನ ಅಪ್ಪನ ತಪ್ಪಿಗೆ ಇಲ್ಲ, ಮತ್ತಿನ್ಯಾರು? ಹಾ, ಸಾಲು ಅಂದಿನ ದಿವಸ ಉಪವನದಲ್ಲಿ ಆತನಿಗೆ ಕರಕಟ್ಟಿ ಭಾಷೆಯನ್ನ ಕೊಟ್ಟನಲ್ಲ, ಆ ಮಾತನ್ನೇ ನಂಬಿಕೊಂಡು ಸರ್ವಸ್ವವನ್ನು ತ್ಯಾಗ ಮಾಡಿ ಆತನ ಬಳಿಗೆ ಬಂದ್ರೆ ಪವಿತ್ರವಾದಂತಹ ಪ್ರೇಮಕ್ಕೆ ಕೊಟ್ಟಿರುವಂತಹ ಉಡುಗೊರೆ ವ್ಯಭಿಚಾರಿ. ನಿನ್ನ ಮೂರ್ಖ ಆತ. ಮೂರ್ಖನ ಮಾತನ್ನ ನಂಬಿ ನಾನು ಕೆಟ್ಟೆ. ಇಲ್ಲ, ಸಾಲನು ಹೇಳಿದ್ದರಲ್ಲಿ ನಂಬಿಕೆ ಇದೆ. ಯಾಕೆಂದ್ರೆ ಭೀಷ್ಮನ ರಥವನ್ನ ಹತ್ತಿದ್ದಿ ಎನ್ನುವ ಕಾರಣಕ್ಕಾಗಿ ನನ್ನ ಶೀಲದ ಬಗ್ಗೆ ಶಂಕಿಸುತ್ತಿದ್ದಾನೆ. ಅವನೊಬ್ಬ ಮೂರ್ಖನೇ.
ತೀರ್ಮಾನಿಸಬಹುದು. ಹಾಗಿದ್ರೆ ಸುರನದಿ ಸುತನೆ ಭೀಷ್ಮನೇ, ಹಾ, ಭೀಷ್ಮನ ಪ್ರವೇಶ ಆದ ತಕ್ಷಣದಲ್ಲೇ ನನ್ನ ಜೀವನದ ಎಲ್ಲ ವ್ಯವಸ್ಥೆಯು ಅವ್ಯವಸ್ಥೆ ದಾರಿ ಇಲ್ಲದ ಪ್ರಪಾತಕ್ಕೆ ಇಳಿಯಿತು. ಹಾಗಿದ್ರೆ ಭೀಷ್ಮನೇ ಅಲ್ಲ, ಭೀಷ್ಮನಲ್ಲಿ ಹೇಳಿದ ತಕ್ಷಣದಲ್ಲೇ ಗೌರವದಿಂದ ಸಂಭ್ರಮದಿಂದ ಬ್ರಾಹ್ಮಣರ ಮೂಲಕವಾಗಿ ಕಳುಹಿಸಿಕೊಳ್ಳಲಿವೆ. ಭೀಷ್ಮನ ತಪ್ಪಿಲ್ಲ. ಹಾಗಿದ್ರೆ ಯಾರು ಯಾರು ನನ್ನ ವಿಧಿ, ನನ್ನ ಹಣೆಬರ? ಅಲ್ಲ, ಪೂರ್ವ ಜನ್ಮದ ಪುಣ್ಯದ ಫಲವನ್ನು ಪಾಪದ ಫಲವನ್ನು ನೋಡಿ ನಮ್ಮ ಹಣೆಯಲ್ಲಿ ಬರೆಯುತ್ತಾನಂತೆ ಆ ದೇವ ಎಂದು ಗುರುಗಳು ಹೇಳಿದ ಮಾತಿದೆ. ಒಟ್ಟಿನಲ್ಲಿ ನನ್ನ ಜೀವನವೆಲ್ಲವೂ ಜರ್ಜರಿತವಾಗಿ ಹೋಯಿತು. ಇದಕ್ಕೆ ಕಾರಣರು ಯಾರು ಯಾರು ಯಾರು? ಆ ಅಂಬೆಯ ಜೀವನದಲ್ಲಿ ಯಾವತ್ತೂ ಸೋಲನ್ನ ಕಂಡವಳಲ್ಲ. ಹಂತ ಹಂತವಾಗಿ ಏರುತ್ತಿರುವ ನನ್ನ ಬದುಕಿಗೆ ಈ ರೀತಿಯಾಗಿ ಅಧಪತನಕ್ಕೆ ತುಳಿಯುವುದಕ್ಕೆ ಕಾರಣರು ಭೀಷ್ಮ. ಹೌದು, ಭೀಷ್ಮನ ಪ್ರವೇಶ ಅಂದಿನ ದಿವಸ ಅಲ್ಲಿ ಆಗದೆ ಇರುತ್ತಿದ್ದರೆ ನಾನು ಹೇಳಿದಂತೆ ಸೌಮದೇಶದ ಮಹಾರಾಣಿ ನಾನು ಆಗುತ್ತಿದ್ದೆ. ಅವನ ಪ್ರವೇಶ ಅಲ್ಲಿ ಆಯಿತು. ಅವಶ್ಯಕತೆ ಇತ್ತೆ? ಆತನಿಗೆ ಆಮಂತ್ರಣವನ್ನು ಯಾರಾದರೂ ಕೊಟ್ಟಿದ್ದಾರೆಯೇ? ಪ್ರಪಂಚದಲ್ಲಿಯೇ ವಿಕ್ರಮಿ ಎನ್ನುವಂತಹ ಗರ್ವ ಅವನಿಗೆ. ಶಾಸ್ತ್ರ ತೀಟೆಯನ್ನ ತೀರಿಸಿಕೊಳ್ಳುವುದಕ್ಕಾಗಿ ಪ್ರಪಂಚವೇ ಎಲ್ಲರೂ ತಿಳಿದುಕೊಂಡಿರುವಂತಹ ಅಖಂಡ ಬ್ರಹ್ಮಚಾರಿನ ಮದುವೆಯ ಮನೆಯಲ್ಲೇನು ಕೆಲಸ? ಯಾರು ಪ್ರಶ್ನಿಸುವವರು? ಪ್ರಪಂಚದಲ್ಲಿ ಯಾರು ಪ್ರಶ್ನಿಸುವವರು? ಯಾರು ಪ್ರಶ್ನಿಸುವವರಿಲ್ಲ. ಅವನ ಕುಲದ ಮರ್ಯಾದೆಯನ್ನ ತೀರಿಸಿಕೊಳ್ಳುವುದಕ್ಕೂ ರಾಜಕೀಯದ ಬೇರೊಂದು ರಂಗ ಇಲ್ಲವೇ? ಕ್ಷತ್ರಿಯರಿಗೆ ಬೇಕಾದದ್ದು ಕ್ಷತ್ರಿಯ ತೀಟೆಯನ್ನು ತೀರಿಸಿಕೊಳ್ಳುವುದಕ್ಕೆ ಇನ್ನೊಂದು ರಂಗ ಇಲ್ಲವೇ? ಅದಕ್ಕೆ ಈ ಮದುವೆಯ ಮಂಟಪವೇ ಅವಶ್ಯಕತೆ ಇತ್ತೆ? ಬೇಡ, ಆತನಿಗೆ ನಮ್ಮನ್ನ ಕರೆದುಕೊಂಡು ಹೋಗಲೇಬೇಕು ಅಂತಿದ್ರೆ, ಕುಲದ ಗೌರವವನ್ನು ಉಳಿಸಿಕೊಳ್ಳಬೇಕಿದ್ರೆ ಅಧಿಕಾರವನ್ನ ಏರಿಕೊಂಡಂತಹ ಇನ್ನೊಬ್ಬ ವ್ಯಕ್ತಿ ಆತನಿಲ್ಲವೇ? ಇದನ್ನೆಲ್ಲ ಕೇಳುವವರು ಯಾರು? ಪ್ರಪಂಚದಲ್ಲಿರುವಂತಹ ವಿಕ್ರಮಿಗಳೆಲ್ಲ ಕೈಕಟ್ಟಿ ಕುಳಿತುಕೊಂಡಿದ್ದಾರೆ. ಹೌದು, ಇವರೆಲ್ಲ ಕೈಕಟ್ಟಿ ಕುಳಿತುಕೊಂಡದ್ರಿಂದಲೇ ನನ್ನ ಬದುಕು ಜರ್ಜರವಾಗಿ ಹೋಯಿತು. ನನಗೆ ಮರುಳುತನ ಆವರಿಸಿತು. ಆತನ ಹುಡುಗಾಟಿಕೆಯನ್ನ ನಿಲ್ಲಿಸುವವರಿಲ್ಲ. ಎಲ್ಲವರು ಗಡಗುಟ್ಟಿ ನಡುಗುತ್ತಿದ್ದಾರೆ. ಹಾಗಿದ್ರೆ ನನ್ನ ಈ ಜೀವನದ ಸರ್ವ ಕಾರಣಕ್ಕೆ ಮೂಲ ಭೀಷ್ಮ, ಭೀಷ್ಮ, ಭೀಷ್ಮ. ಎಲ್ಲವರು ಹೆದರಿ ಕೈಕಟ್ಟಿ ಕುಳಿತರೆ ಏನಂತೆ? ನಿನ್ನನ್ನು ಪ್ರಶ್ನಿಸುವುದಕ್ಕೆ, ನಿನ್ನನ್ನು ಪ್ರಶ್ನಿಸುವುದಕ್ಕೆ.